ಈ ದೃಶ್ಯವನ್ನ ನೋಡಿದ್ರೆ ಮದ್ಯಪ್ರಿಯರು ಮಮ್ಮಲು ಮರುಗ್ತಾರೆ. ಯಾಕೆ ಗೊತ್ತಾ? ಜೆಸಿಬಿಯಿಂದ ಲಕ್ಷಾಂತರ ಮೌಲ್ಯದ ಮದ್ಯ ನಾಶಪಡಿಸಲಾಯಿತು. 30ಕ್ಕೂ ಅಧಿಕ ಅಧಿಕಾರಿಗಳ ತಂಡ ಮದ್ಯ ನಾಶಪಡಿಸುವ ಕೆಲಸ ಮಾಡಿತು. ಅಕ್ರಮ ಸಾರಾಯಿ ಮತ್ತು ನಕಲಿ ಸಾರಾಯಿ ಸೇವನೆ ಮಾಡದಂತೆ ಬೆಳಗಾವಿ ಅಬಕಾರಿ ಇಲಾಖೆ ಉಪಾಯುಕ್ತೆ ವನಜಾಕ್ಷಿ ಮದ್ಯಪ್ರಿಯರಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದರು. ಈ ದೃಶ್ಯ ನೋಡಿದ್ರೆ ಮದ್ಯಪ್ರಿಯರು ಮಮ್ಮಲು ಮರುಗ್ತಾರೆ. ಅಬಕಾರಿ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಾರೆ. ಕುಡಿಯುವ ಸಲುವಾಗಿ ಬೆವರು ಸುರಿಸುವ ಅದೆಷ್ಟೋ ಜನ ಸರ್ಕಾರದ ವಿರುದ್ಧ ಗರಂ ಆಗ್ತಾರೆ. ಅಷ್ಟಕ್ಕೂ ಬೆಳಗಾವಿ ನಗರದ ಹೊರವಲಯದಲ್ಲಿ ಅಬಕಾರಿ ಅಧಿಕಾರಿಗಳು ಮಾಡಿದ್ದಾದರೂ ಏನು? ಮದ್ಯಪ್ರಿಯರು ಅದ್ಯಾವ ಕಾರಣಕ್ಕೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಾರೆ ಅಂತೀರಾ? ಈ ಸ್ಟೋರಿ ನೋಡಿ. ಬಾಕ್ಸ್ಗಟ್ಟಲೆ ಬ್ರ್ಯಾಂಡೆಡ್ ಮದ್ಯ, ಟ್ಯೂಬ್ಗಳಲ್ಲಿ ಕಳ್ಳಬಟ್ಟಿ, ಕೇಸ್ಗಟ್ಟಲೆ ಬಿಯರ್ಗಳು, ಟೆಟ್ರಾ ಪ್ಯಾಕ್ ಸೇರಿದಂತೆ ವಿವಿಧ ವಿಧ ಮದ್ಯಗಳು ಒಂದು ಕಡೆ ಜಮಾ ಹಾಕಿದ್ರು. ಹೀಗೆ ಪ್ರತಿಯೊಂದನ್ನ ಕೈಯಲ್ಲಿ ಹಿಡಿದು ನೋಡ್ತಾ ನೋಡ್ತಿದ್ದಂತೆ ಅಬಕಾರಿ ಅಧಿಕಾರಿಗಳು ನೆಲಕ್ಕೆ ಸುರಿದು ಬಿಟ್ರು. ಗುಡ್ಡದಲ್ಲಿ ಎಂಟ್ರಿ ಕೊಟ್ಟಿದ್ದ ಜೆಸಿಬಿಗಳ ಆರ್ಭಟ ಶುರು ಮಾಡಿತ್ತು. ಮದ್ಯದ ಬಾಕ್ಸ್ಗಳ ಮೇಲೆ ಜೆಸಿಬಿ ಹರಿಯುತ್ತಿದ್ರೆ ನೀರಾಗಿ ಸರಾಯಿ ಚಿಮ್ಮುತ್ತಿತ್ತು. ಅಷ್ಟಕ್ಕೂ ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು ಬೆಳಗಾವಿಯ ಹೊರವಲಯದ ರಾಮತೀರ್ಥ ಗುಡ್ಡದಲ್ಲಿ. ಹೌದು, ಇಂದು ಬೆಳಗಾವಿ ಜಿಲ್ಲಾ ಅಬಕಾರಿ ಅಧಿಕಾರಿಗಳು 6 ತಿಂಗಳಿಂದ ಇತ್ತೀಚೆಗೆ ಜಪ್ತಿ ಮಾಡಿದ ಸಾರಾಯಿಯನ್ನ ನಾಶ ಮಾಡಲು ತಂದಿದ್ರು. ಲೋಡ್ಗಟ್ಟಲೆ ಮದ್ಯ ಕಂಡ ಕೆಲವರು ಏನಾದರೂ ಸಿಗುತ್ತಾ ಅನ್ನೋ ಆಶಾ ಭಾವನೆಯಿಂದ ಬರ್ತಿದ್ದಂತೆ ಎಲ್ಲರನ್ನ ವಾಪಸ್ ಕಳಿಸಿ ಮದ್ಯವನ್ನ ನಾಶ ಮಾಡಿದ ಅಧಿಕಾರಿಗಳು ಶುರು ಮಾಡಿದ್ರು. ಮೊದಲು ಬ್ರ್ಯಾಂಡೆಡ್ ಮದ್ಯವನ್ನ ಬಾಟಲ್ ಓಪನ್ ಮಾಡಿ ಸುರಿದ್ರೆ ಟ್ಯೂಬ್ನಲ್ಲಿದ್ದ ಕಳ್ಳಬಟ್ಟಿಯನ್ನ ಸುರಿದ್ರು. ಇತ್ತ ಟೆಟ್ರಾ ಪ್ಯಾಕ್ ಬಿಯರ್ ಬಾಟಲ್ನಲ್ಲಿದ್ದ ಮದ್ಯವನ್ನ ಜೆಸಿಬಿ ಹರಿಸಿ ನಾಶಪಡಿಸಿದರು. ಬೆಳಗಾವಿ ಜಿಲ್ಲೆಯಲ್ಲಿ ಜಪ್ತಿ ಮಾಡಿಕೊಂಡಿದ್ದ ನಕಲಿ ಮದ್ಯವನ್ನ ಅಕ್ರಮ ಮಾರಾಟ ಮಾಡ್ತಿದ್ದ ಮದ್ಯ ಜೊತೆಗೆ ಗೋವಾದಿಂದ ಸಾಗಿಸುತ್ತಿದ್ದ ಮದ್ಯ ಸೇರಿ ಎಲ್ಲವನ್ನೂ ಏಕಕಾಲಕ್ಕೆ ಸುಮಾರು 6 ಗಂಟೆಗಳ ಕಾಲ ನಿರಂತರವಾಗಿ ನಾಶ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಒಟ್ಟಿನಲ್ಲಿ ಸಾರಾಯಿ ಮತ್ತು ನಕಲಿ ಸಾರಾಯಿಯನ್ನ ಜಪ್ತಿ ಮಾಡಿ ಶೇಖರಿಸಿಟ್ಟಿದ್ದ ಅಬಕಾರಿ ಇಲಾಖೆ ಅಧಿಕಾರಿಗಳು ಈಗ ನಾಶಪಡಿಸುವ ಕೆಲಸವನ್ನ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆ ಮದ್ಯ ನಾಶಪಡಿಸಿದ್ದು ಮುಂದಿನ ಕಾರ್ಯಾಚರಣೆಗೆ ಸಜ್ಜಾಗ್ತಿದ್ದಾರೆ. ಆದರೆ ಮದ್ಯಪ್ರಿಯರು ಮಾತ್ರ ಸಾರಾಯಿ ಅನಾವಶ್ಯಕವಾಗಿ ಹಾಳು ಮಾಡಿದ್ರಲ್ಲ ಅಂತ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಿರುವುದಂತೂ ಸುಳ್ಳಲ್ಲ.